ನಮಸ್ಕಾರ ರೀ ಫ್ರೆಂಡ್ಸ, ಇದು ಶನಿವಾರದ ವ್ಲಾಗ. ಅದೇ ರೀತಿ ನನ್ನ ಒಂದು ವ್ಲಾಗದ ಬಗ್ಗೆ ಹೇಳ್ಬೇಕಂದ್ರೆ, ಪುಣೆದಾಗ ನನ್ನ ಫ ಒಬ್ಬರು ಸಬ್ಸ್ಕ್ರೈಬರ್ ಅದಾರು. ಅವರು ನಮ್ಮ ಬೈಲಹೊಂಗಲದವ್ರಂತ. ನನ್ನ ವಿಡಿಯೋಗಳು ನೋಡಿ ನಮ್ಮ ಬೈಲಹೊಂಗಲ ನೋಡಿದಷ್ಟು ಖುಷಿ ಆಯ್ತು ಅನ್ನತ್ತಿದ್ರು. ಅವ್ರಿಗೆ ಒಂದು ಮಾತನ್ನು ಹೇಳಿ ನಂಗೆ ತುಂಬ ಖುಷಿ ಆಯಿತು. ಯಾಕಂತಂದ್ರೆ ನನ್ನ ವ್ಲಾಗ ಎಲ್ಲ ಕರ್ನಾಟಕ ಅಷ್ಟೇ ನೋಡ್ತಾರಂತ ನಾ ತಿಳ್ಕೊಂಡೀನಿ, ಇಡೀ ಇಂಡಿಯಾದಾಗ ನೋಡತ್ತಾರ ಅನ್ನೋದು ತುಂಬ ಖುಷಿಯಾದ ವಿಷಯ. ನಮಸ್ಕಾರ ರೀ ಫ್ರೆಂಡ್ಸ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿವಿ. ನಾವು ಕೂಡ ಸೂಪರಾಗಿದ್ದೀವಿ. ಉಂಡೆ ಉಂಡೆ ತಿಂದು ತಿಂದು ಬೇಸರ ಆಗೈತ್ರಿ. ಇನ್ನೂ ಪಂಚಮ್ಯಾಗಿನ ಉಂಡೆ ಹೆಂಗೆ ಉಳ್ದಾವು. ಉಂಡೆ ಸುದ್ದಿ ಹೇಳ್ಬೇಕಂತಂದ್ರೆ ನಮ್ಮ ಅವ್ವ ಸದ್ಯ ಮಿನಿಮಮ್ ಕಟ್ಟಬಾರ್ದಪ್ಪ ಉಂಡೆ ಅಂತ ಅನ್ನತ್ತಿದ್ರು. ಯಾಕಂದ್ರೆ ಈಗಿನ ಎಲ್ಲ ಜನರು ಏನಂದ್ರೆ ನಾರ್ಮಲ್ ಇದ್ದವ್ರು ಕೂಡ ಫ್ಯಾಟ್ ಅಕ್ಕನು ಅಂದ್ರೆ ದಪ್ಪ ಅಕ್ಕ ಅಂತ ಸ್ವೀಟ್ ಬಿಡ್ತಾರೆ. ಮತ್ತು ಶುಗರ್ ಅದು ಇದು ಇದ್ದಾರಂತ ಕಂಟಿನ್ಯೂ ಬಿಟ್ಟು ಬಿಡ್ತಾರೆ. ಆದಷ್ಟು ನಾವು ಸಣ್ಣ ಮಕ್ಕಳಿಗೆ ಎಷ್ಟು ಸ್ವೀಟ್ ಕೊಡಬಾರ್ದು ಅಂತ ನಾನು ನನ್ನ ಮಗಳಿಗೆ ಕೊಡಬಾರ್ದು ಅಂತ ಎಷ್ಟು ಅವಾಯ್ಡ್ ಮಾಡ್ತಾನೋ, ಆದರೂ ಒಂದು ಸ್ವಲ್ಪ ಏನಂತಂದ್ರೆ ಅಂಗಡಿಗೆ ಹೋದಾಗ ಒಂದೊಂದು ಏನಾರು ತಂದು ತಿಂತಾಳು. ಅವು ಏನು ಕಿಂಡರ್ ಜಾಯ, ಡೈರಿ ಮಿಲ್ಕ್ ಅಂತ ಇಂಥದ್ರೊಳಗೆ ಏನಂತಂದ್ರೆ ಸ್ವೀಟ್ ಇದ್ದೇ ಇರ್ತೈತಿ. ಆ ಹುಡುಗರು ಬಿಡೋಂಗಿಲ್ಲ. ಅದಕ್ಕೆ ಆದಷ್ಟು ನಾವು ಈ ಏನು ಬೇಕ್ರಿ ಐಟಮ್ಗಳನ್ನು ನಾನು ಕೊಡೋದಿಲ್ಲ ರೀ ನಮ್ಮ ಮನ್ಯಾಗ ಹೆಚ್ಚು. ನಾನು ಏನು ಮಾಡತ್ತೇನಂದ್ರೆ ಈ ಶೇಂಗಾ ಉಂಡೆ, ಶೇಂಗಾ ಚಕ್ಕಿ ಅಂಥವು ಮಾಡಿಕೊಟ್ಟಿರ್ತೇನೆ. ಆದ್ರೆ ಪೂರ್ತಿ ಸ್ವೀಟ್ ಬಿಟ್ಬಿಟ್ಟೆನ ನನ್ನ ಮಗಳಿಗೆ ಕೊಡೋದು.
ಪರಮ ಗುರು ಶ್ರೇಷ್ಠ ಯತ ಧರ್ಮ ನೀತ ಮಂಗಳಾಂಗ ಮಂತ್ರ ಪುರುಷ ಅಂಗಮನದ ಗುಣಗಳೈದು ಬಸವ ಪೂಜೆಯ ಮಾಡುವ
ಫ್ರೆಂಡ್ಸ, ಇವತ್ತಿನ ನಾಷ್ಟ ಅವಲಕ್ಕಿ ಪ್ರಿಪೇರ್ ಮಾಡತ್ತೀನಿ. ಯಾರಿಗೆಲ್ಲ ಅವಲಕ್ಕಿ ಇಷ್ಟ ಆಗೋಲ್ಲ ಅನ್ನೋರು ಕೂಡ ಈ ಥರ ಅವಲಕ್ಕಿಯನ್ನು ಅಂದ್ರೆ ನಾವು ಕ್ವಾಂಟಿಟಿ ಕಡಿಮೆ ಇರ್ತೈತೆ ರೀ, ಅದಕ್ಕೆ ಉಳ್ಳಾಗಡ್ಡಿ ಅದು ಎರಡೆರಡು ಹಾಕ್ತೇನಲ್ಲ, ಸೂಪರಾಗಿ ಬರ್ತೈತಿ. ಮತ್ತು ಮೆಣ್ಸಿನ್ಕಾಯಿ ಇರ್ತಾವಲ್ಲ, ನೀವು ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕಿರ್ತೇವಲ್ಲ, ಅದ್ರಾಗ ನಾವು ಹಾಕ್ರಿ. ಅವು ಶೇಂಗಾ ಮೆಣ್ಸಿನ್ಕಾಯಿ ಏನಾಕತಿ ಎಲ್ಲ ಎಣ್ಣೆಯೊಳಗೆ ಫ್ರೈ ಆಗ್ತಾವೆ, ಹಸಿ ಬಿಸಿ ಉರಂಗಿಲ್ಲ. ಹಂಗಂದ್ಕೂಡ್ಲೆ ನೀವು ಶ್ ಅವಲಕ್ಕಿ ಒಬ್ಬೊಬ್ಬರು ನಾನು ಮೊದಲು ಮೆಣ್ಸಿನ್ಕಾಯಿ ಬಿಡ್ತೀನಿ ರೀ, ಯಾಕಂದ್ರೆ ಅವು ಕರಿದಿರಲ್ಲ ಹಿಂಗದ ಅಂಥೇಳಿ. ಆದರೆ ಈಗ ನಾವು ಶೇಂಗಾ ಜೊತೆನ ಅವ್ನ ಫ್ರೈ ಮಾಡೋದ್ರಿಂದ ಅಗದಿ ಕ್ರಿಸ್ಪಿಯಾಗಿ ಮಿದುವಾಗಿರ್ತಾವೆ, ನಾವು ತಿನ್ಬೋದು ಹಂಗಿರ್ತಾವೆ. ಮತ್ತು ಇದಕ್ಕೊಂದು ಸ್ವಲ್ಪ ಲಿಂಬೆಹಣ್ಣು ಹಾಕೊಂಡು ತಿಂದ್ರಂತೂ ಸೂಪರಾಗಿರ್ತೈತಿ. ಮಧ್ಯಾಹ್ನ ಅಕ್ಕಿ ರೊಟ್ಟಿ ಮಾಡೋಕೆ ಪ್ರಿಪೇರ್ ಮಾಡತ್ತೀನಿ ನೋಡಿರಿ. ಇಲ್ಲೇ ಹೋಳ್ಗೆದು ಇದ್ದು ನಿನ್ನೆ, ಅದ್ರ ಸಂಬಂಧ ನಾನು ಹೋ ಅಕ್ಕಿ ರೊಟ್ಟಿ ಮಾಡೀನಿ. ಅದೇ ರೀತಿ ನಮ್ಮ ಅಣ್ಣನ ಮಗಳು ಬಂದಿಳು, ಅಕ್ಕಿ ನನ್ನ ಮಗಳು ಕೂಡ ಆಟ ಆಡತ್ತಿದ್ರು. ಸಾಯಂಕಾಲ ಟೈಮಿಗೆ ಹುಡುಗರ್ಗೆ ಎಷ್ಟೋ ಅವಾಯ್ಡ್ ಮಾಡ್ರು ಸ್ವೀಟ್ ತಿನ್ನೋದು ಆಟ ಬಿಡಂಗಿಲ್ಲ ರೀ ಅವ್ರು. ಇಲ್ಲೇ ಅಕ್ಕಿ ಬರುವಾಗ ಸ ಕೇಕ್ ಅವನ್ನ ಇವನ್ನೆಲ್ಲ ತಂದಾಳು. ಮತ್ತು ಏನು ಬೇಕಾಯ್ತು ಅವ್ರಿಗೆ ಗೋಬಿ ಗೋಬಿ ತರಕ್ಕೆ ಹೋಗಿ ಮತ್ತೇನು ಮಾಡಿ ಕಿಂಡರ್ ಜಾಯ್ ತೊಗೊಂಬಂದಾರು. ಈಟ್ ಇರ್ತೈತೆ ರೀ ಅದು ಡಬ್ಬಿ. ಮೊದಲು ಇಪ್ಪತ್ತೈದು ಮೂವತ್ತೈದೇನೋ ಐತ್ರಿ, ಈಗ ಐವತ್ತು ರೂಪಾಯ್ಗೆ ಒಂದು ಡಬ್ಬಿ ಆಗೈತ್ರಿ ಅದು.
ಅದೇ ರೀತಿ ಇಲ್ಲೇ ಪಕ್ಕದ ಮನೆ ಆಂಟಿ ಒಂದು ಏನಂತಂದ್ರೆ ಬುತ್ತಿ ಊಟ ಕೊಟ್ಟಿದ್ದರು ರೀ ಅವರು. ಅವರ ಮನೆ ಕಟ್ಸತ್ತಾರಂತ. ಆ ಮನೆ ಕಟ್ಸುವಾಗ ಸ್ಲ್ಯಾಪ್ ಹಾಕ್ತಾರಲ್ಲ, ಸ್ಲ್ಯಾಪ್ ಹಾಕಿರೋ ನಮ್ಮ ಕಡೆ ಏನು ಮಾಡ್ತಾರೆ, ಈ ಥರ ಎಲ್ಲ ಅಡ್ಗೆ ತವ್ರ ಮನೆಯಿಂದ ಅಡ್ಗೆ ಮಾಡ್ಕೊಂಬಂದು ಕೊಡ್ತಾರೆ ಅವ್ರಿಗೆ. ಯಾರು ಕಟ್ಟಿಸ್ತಿರ್ತಾರಲ್ಲ ಮನೆ ಅವ್ರಿಗೆ ತಂದು ಕೊಡ್ತಾರೆ. ಹಾಗಾಗಿ ಇದ್ರಿಗೆ ಮನೆ ಅಂಟಿಗಳಿಗೆ ಅವ್ರ ತವ್ರ ಮನೆಯವ್ರು ಕೊಂಡು ಕೊಟ್ಟಿದ್ರು, ಅವರು ನಮಗೆ ಕೊಟ್ಟರು, ಓಣ್ಯಾಗ ಎಲ್ಲರಿಗೂ ಕೊಟ್ಟರು. ಏನೇನು ಬುತ್ತಿ ಊಟ ಏನೇನು ಐತಿ ಅನ್ನೋದನ್ನು ನಿಮಗೆ ಹೇಳ್ತೇನೆ ನೋಡಿರಿ. ಯಾರಿಗೆಲ್ಲ ನಮ್ಮ ಉತ್ತರ ಕರ್ನಾಟಕ ಊಟ ಇಷ್ಟ ಅನ್ನೋರು ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ಇದನ್ನು ನಾನು ಮಾಡೇನಲ್ರಿ, ಇದ್ರಿಗೆ ಅಂಟಿ ಕೊಟ್ಟಿದ್ದೆ. ಮತ್ತು ಇನ್ನೊಂದು ಏನಂತಂದ್ರೆ ಇದನ್ನ ಹಂಗೆ ನಾವು ಅಡ್ಯಾಡ್ಕೊತ ತಿನ್ಬೋದು, ಅಷ್ಟು ಸೂಪರಾಗಿರ್ತೈತಿ. ಯಾಕಂದ್ರೆ ಒಂದು ನಾಲ್ಕೈದು ಥರ ಪಲ್ಯ, ಸ್ವೀಟ, ಖಾರ, ಚಟ್ನಿ ಎಲ್ಲ ಇರ್ತೈತಲ್ಲ, ಭಾಳ ಲೈಕ್ ಅನಿಸ್ತೈತೆ ನನಗೆ ಈ ಊಟ. ನಾವಿಲ್ಲೇ ಬೆಳಗ್ಗೆದ್ದು ನಮ್ಮ ಮನೆ ಅಂತೇಕ ಒಂದು ಒಂದು ದೇವ್ರ ಗುಡಿ ಪೂಜೆ ಇತ್ತು. ನಾನು ಇದ್ರಿಗೆ ಅಂಟಿ ಏನಂದ್ಲು, ಹೋಗುನು ಮಧ್ಯಾಹ್ನ ಊಟಕ್ಕದು ಅಲ್ಲೇ ಹೋಗುನು ಅನ್ನತ್ತಿರು, ಹೋಗಿ ಹೋಗುಣ್ರಿ ಅಂಥೇಳಿ ನಾನೇ ಯಜಮಾನ್ರಿಗೆ ಹೇಳೀನಿ. ನಮ್ಮ ಯಜಮಾನ್ರು ಬರುಲ್ಲಂದರು. ಅವ್ರಿಗೋಸ್ಕರ ಮತ್ತು ರೊಟ್ಟಿ ಚಪಾ ರೊಟ್ಟಿ ಎಷ್ಟು ಮಾಡಿ ಅನ್ನ ಮಾಡಿ ಎಲ್ಲ ಪಲ್ಯ ಮಾಡಿದ್ನಿ ಬೆಳಿಗ್ಗೆ. ಇನ್ನು ಮಧ್ಯಾಹ್ನ ಟೈಮಿಗೆ ಹೋಗ್ಬೇಕಂದ್ರೆ ಅವ್ರು ರೊಟ್ಟಿ ತಂದು ಕೊಟ್ಟರು. ಅದನ್ನು ನಾನು ನೀವೇ ಯಜಮಾನ್ರು ನೀವೇ ತಿನ್ನಿರಿ ಹಂಗಾರೆ ಅಂತ ಹೇಳಿ ನಾವಲ್ಲೇ ಗುಡಿ ಊಟಕ್ಕೆ ಹೋದ್ವು. ಗುಡಿ ಊಟಕ್ಕೆ ಹೋದ್ರೆ ನಾನು ಈ ಸರಿ ಅಂತಂದ್ರೆ ನಾವು ಅಲ್ಲಿ ಪಟ್ಟಿ ಕೊಟ್ಟೆನ್ರಿ. ಅದೇ ನಮ್ಗೆ ಕೊಡಬೇಕು ಅಂಬುದು ಏನಿಲ್ಲ, ನಮ್ಮ ನಾವು ದೇವರಿಗೆ ನಮ್ಮದು ಒಂದು ಅಳಲು ಸೇವೆ ಇರಲಿ ಅಂಥೇಳಿ ನಾನು ಪಟ್ಟಿ ಕೊಟ್ಟೆ. ಇಲ್ಲೇ ಊಟಕ್ಕೆ ಬಂದು ಫುಲ್ ಮಳೆನೂ ಚಾಲು ಆಗೈತಿ, ಎಷ್ಟು ಗದ್ದಲು ಐತಿ. ನಾನು ನನ್ನ ಮಗಳು ಕುಂತ್ಕೊಂಡು ಅಲ್ಲಿ ಊಟ ಮಾಡಿ ಮನೆಗೆ ಬಂದು, ಮನೆಗೆ ಬರ್ಬಾರ್ದು ಫುಲ್ ಮಳೆನೇ ಇನ್ನೂ ಕಂಟಿನ್ಯೂ ಹಂಗೆ ಇತ್ತು. ನಮ್ಮ ರಾಕಿ ಬಂದು ಎಂಟ್ರೆನ್ಸ್ ನಾವು ಏನಾದ್ರು ಮ್ಯಾಟ್ ಹಾಕಿವಲ್ಲ, ಆ ಮ್ಯಾಟದ ಮೇಲೆ ಮಕ್ಕೊಂದತ್ರಿ. ಪಾಪ ನಾಯಿಗಳು ಕೂಡ ಅಂದ್ರೆ ಫುಲ್ ಬೀದಿ ನಾಯಿ ಇದ್ರ ನಮ್ಮ ಮನೆ ಅವ್ರು ಸಾಕಿದಾರು, ಆದರೂ ಹೆಚ್ಚು ಓಣ್ಯಾಗನ ಇರ್ತೈತೆ ರೀ ಇದು. ಯಾರಿಗೆ ಹೆಚ್ಚು ಇದು ಮಾಡ್ತಾರಲ್ಲ ಅವ್ರ ಕಡೆ ಹೋಗ್ತೈತಿ. ನಾವು ಪ್ರೀತಿ ತೋರ್ಸಿದ್ರೆ ನಮ್ಮ ಕಡೆ ಬರ್ತೈತಿ, ನಾವು ಅದು ಹಚ್ಚ ಹಂಗಿದ್ವು ಅಂತಂದ್ರೆ ಅದ್ಯಾಕೆ ನಮ್ಮ ಕಡೆ ಬರ್ತೈತಿ ಹೇಳ್ರಿ, ಹೌದಲ್ಲ ರೀ. ಅದಕ್ಕೆ ಈಗ ನನ್ನ ಮಗಳು ಅಥವಾ ಯಜಮಾನ್ರು ಹೋಗಿ ಅದಕ್ಕೆ ಬಿಸ್ಕಿಟ್ ಹಾಕ್ತಾರೆ, ಹಾಗಾಗಿ ನಮ್ಮ ಮನೆಗೆ ಬಂದಿತ್ತು. ಇವತ್ತಿನ ಲಾಗ ಇಷ್ಟ ಐತೆ ನೋಡಿರಿ. ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಇನ್ನೊಂದು ಏನಂದ್ರೆ ಆದಷ್ಟು ಮಕ್ಕಳಿಗೆ ಸ್ವೀಟನ್ನು ಅವಾಯ್ಡ್ ಮಾಡಿರಿ. ನಿಮ್ಗೆ ಸ್ವೀಟ್ ಕೊಡ್ಬೇಕಂದ್ರೆ ಸಜ್ಜಕ, ಶೇಂಗಾ ಉಂಡೆ, ನೀವು ಸ್ವೀಟ್ ಅಂದರೆ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಹಾಕಿ ಸ್ವೀಟ್ ಮಾಡಿಕೊಡ್ರಿ. ಆದ್ರೆ ಆದಷ್ಟು ಏನು ಮಾಡಿರಿ, ಈ ಬೇಕ್ರಿಯಿಂದ ಸ್ವೀಟ್ ತರ್ತೇವಲ್ಲ ರೀ, ಅದನ್ನದು ಮಾಡಿರಿ ನಮ್ಮ ಯಜಮಾನ್ರು ಅಂತಿರ್ತಾರೆ, ಅವ್ರು ಮಾಡೋದು ನೋಡ್ರಿ ನಿಂಗೆ ತಿನ್ನೋರ್ದೆಲ್ಲ ವಾಕರಿಕೆ ಬರ್ತದೆ ಅಂತಿರ್ತಾರೆ.